ಗದಗ ಜಿಲ್ಲೆಯ ಬೆಟಗೇರಿ ನಿವಾಸಿ ಹೇಮಲತಾ ಜೈನ್ ಎಂಬ ಮಹಿಳೆ ಬಡ್ಡಿ ದಂಧೆಕೋರ ಯಲ್ಲಪ್ಪ ಮಿಸ್ಕಿನ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಅವರ ಹೇಳಿಕೆ ಪ್ರಕಾರ ಯಲ್ಲಪ್ಪ ಮಿಸ್ಕಿನ್ 6 ಲಕ್ಷ ರೂಪಾಯಿ ಸಾಲಕ್ಕೆ ಬೆಲೆ ಬಾಳುವ ಸುಮಾರು 15 ಗುಂಟೆ ಜಾಗವನ್ನ ಬಲವಂತವಾಗಿ ಬರೆಸಿಕೊಂಡಿದ್ದಾರೆ. ಮಹಿಳೆಯ ತಂದೆ ನಿಂಗಪ್ಪ ಹುಂಬಿ ಮಿಸ್ಕಿನ್ ಬಳಿ ಸಾಲ ಮಾಡಿಕೊಂಡಿದ್ದರು. ಸಾಲ ಮರುಪಾವತಿಗೆ ಬಡ್ಡಿ ದಂಧೆ ರೂಪದಲ್ಲಿ ಬೆದರಿಕೆ ನೀಡಿದ ಯಲ್ಲಪ್ಪ, ನಿಮ್ಮ ತಂದೆಯನ್ನು ಎತ್ತಾಕೊಂಡು ಹೋಗ್ತೀವಿ ಎಂದು ಧಮಕಿ ಹಾಕಿದ್ದನೆಂದು ಮಹಿಳೆ ಹೇಳಿದ್ದಾರೆ.
ನಮ್ಮ ತಂದೆಯವ್ರು ರೀ ಯಲ್ಲಪ್ಪ ಮಿಸ್ಕಿನವ್ರ ಕಡೆ 6 ಲಕ್ಷ ರೂಪಾಯಿ ಇಸ್ಕೊಂಡಿದ್ದರು ರೀ. ಆ ಇಸ್ಕೊಂಡಿದ್ದಕ್ಕೆ ಹೊಳ್ಳಿ ಕೊಡ್ಲಾರ್ದಕ್ಕೆ ನಾವು 15 ಗುಂಟೆ ಜಾಗನ ಅವ್ರಿಗೆ ಅವತ್ತಿನ ಬೆಲೆ ಸಿಗ್ಲಾರ್ದಕ್ಕೆ ಕೊಡಬೇಕಾತು. ಇಲ್ವಾ ನೀವು ದುಡ್ಡು ಕೊಡ್ತೀರಾ ಅಥವಾ ಸೈನ್ ಮಾಡ್ತೀರಾ ಅಂತ ಹೇಳಿದ್ರೆ, ಇಲ್ಲ ಎತ್ಕೊಂಬರ್ತೇವೆ ನೋಡಿ, ನೀವು ಹೆಂಗೆ ಮಾಡ್ತೀರಿ ಅಂತ. ನಾವು 3 ತಿಂಗಳ ನಮ್ಮ ಅಪ್ಪಾರು ಬಡ್ಡಿ ಕೊಟ್ಟಿದ್ದರು ರೀ. ನಾವು ನಿಂಗಪ್ಪ ಬಸಪ್ಪ ಹುಂಬಿ ಅಂತ ಹೇಳ್ರಿ. 15 ಗುಂಟೆ ಜಾಗ ಹಿಡ್ದಿದ್ವಿ. ಆಮೇಲೆ ಅವರು ನಮ್ಮಪ್ಪಾರು 2ನೇ ತಾರೀಕಿಗೆ ಫೋನ್ ಮಾಡಿದ್ರು, 2 ಜೂನು 2020ಕ್ಕೆ. ಹೆಂಗೆ ದುಡ್ಡು ಕೊಡ್ತೀಯೋ ಅಥವಾ ನಮ್ಮ ಮಂದಿ ಕೊಟ್ಟು ಕಳಿಸಿ ನಿಮ್ಮ ಅಪ್ಪಾರನ್ನ ಎತ್ಕೊಂಬರ್ಬೇಕಾ ಅಥವಾ ಹೆಂಗೆ ಅಂತ. ಸರ್ ನೋಡಿರಿ, ನೀವು ಹೇಳ್ದಂಗೆ ಮಾಡ್ತೀವಿ, ನಮ್ಮ ಅಪ್ಪಾರಿಗೆ ನಾ ಹೇಳ್ತೇನೆ ರೀ, ಹೋಗಿ ಸೈನ್ ಮಾಡಿ ಅಂತ ಹೇಳಿ. 2ನೇ ತಾರೀಕಿಗೆ ಅವ್ರು ಫೋನ್ ಮಾಡ್ಯಾರ. 4ನೇ ತಾರೀಕಿಗೆ ನಮ್ಮ ಅಪ್ಪಾರು ಒಂಥರ ಶಾಕಾಗಿ ತೀರ್ಕೊಂಡ್ಬಿಟ್ರು. ಈಗ ನಮ್ದು ಹಣನೂ ಹೋತು, ಗುಣನೂ ಹೋತ್ರಿ.
ಇದರಿಂದ ಭಯಗೊಂಡು ಅವರು ಆಸ್ತಿ ಪತ್ರಕ್ಕೆ ಸಹಿ ಹಾಕಬೇಕಾಯಿತು. ಇನ್ನು ಮಹಿಳೆಯ ಆರೋಪ ಪ್ರಕಾರ ರಿವಾಲ್ವರ್ ತೋರಿಸಿ ಜಾಗದ ಖರೀದಿ ಪತ್ರಕ್ಕೆ ಸಹಿ ಮಾಡಿಸಿಕೊಂಡಿದ್ದು, ತಂದೆ ನಿರಂತರ ಕಿರುಕುಳದ ಫಲವಾಗಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಜಾಗದ ಸದ್ಯದ ಮೌಲ್ಯ ಸುಮಾರು 45 ಲಕ್ಷ ರೂಪಾಯಿ ಎನ್ನಲಾಗಿದೆ.
ಇವ್ರಿಗೆ ಸರ್ಗೆ ದುಡ್ಡಿಂದು ಮುಖ್ಯ, ಆದ್ರೆ ಮನುಷ್ಯನ ಮುಖ್ಯತೆ ಇದ್ದಿದ್ದಿಲ್ಲ. ಆದರೂ ಮುಖ್ಯ ಮನುಷ್ಯ ಹೋದ್ಮೇಲೂ ಆ ಜಾಗಕ್ಕೆ ಒಂದು ಬೆಲೆ ಏನೈತಿ ಅಂತ ಆ ಬೆಲೆ ಪ್ರಕಾರ ನಮ್ಗೆ ದುಡ್ಡು ಕೊಟ್ಟಿದ್ರೆ ನಮಗೆ ಇವತ್ತು ಕಷ್ಟ ಇರ್ತಿದ್ದಿಲ್ಲ. ನಮಗೊಬ್ಬ ತಮ್ಮ ಅದಾನ ರೀ, ಅವ್ಗೆ ಇರಾಕ್ನು ಮನೆ ಇಲ್ಲ, ಏನೂ ಇಲ್ಲ. ಎಲ್ಲ ಆಸ್ತಿ ಇದ್ದವ್ರಿಗೂ ಹೆಣ್ಣು ಸಿಗಾಕನ ಈಗಿನ ಕಾಲದಾಗ ಕಷ್ಟ ಐತಿ. ಈಗ ಮನೆ ಇಲ್ದವ್ರಿಗೆ ಮರ್ಯಾದೆ ಇರಲ್ಲ. ಹಾಂ, ಆ ಪ್ರಕಾರ ಈಗ ನಮ್ಮ ತಮ್ಮಗೂ ಒಂದು ಜೀವನ ಬೇಕಲ್ಲ, ಮನಿನೂ ಇಲ್ಲ, ಮರ್ಯಾದೆನೂ ಇಲ್ಲ, ಆಮೇಲೆ ಮದ್ವೆನೂ ಇಲ್ಲ. ಹೀಗಾಗಿ ನಮ್ದು ಭಾಳ ಕಷ್ಟ ಆಗೈತೆ ರೀ.
ಆಸ್ತಿ ಬರ್ಸ್ಕೊಂಡಾರನ್ರಿ ಅವ್ರು?
ಹಾಂ, ಆಸ್ತಿ ಬರ್ಸ್ಕೊಂಡು ಅವ್ರ ಮಗನ ಹೆಸರಿಂದ.
ಎಲ್ಲಿ ಯಾವ ಊರಾಗ ಐತ್ರಿ ಆಸ್ತಿ?
ಬೆಟಗೇರಿ ಒಳಗೆ ರೀ, ಬಾಲಾಜಿ ಗುಡಿಯಿಂದ ಐತ್ರಿ.
ಬಾಲಾಜಿ.
ಹಾಂ, 15 ಗುಂಟೆ ಐತ್ರಿ ಸರ್.
15 ಗುಂಟೆ.
ಹ್ಞೂ.
ಪ್ರೆಸೆಂಟ್ ಏನು ರೇಟ್ ಅದ ರೀ ಮೇಡಮ್ ಅಲ್ಲಿ?
ಪ್ರೆಸೆಂಟ್ ರೇಟ್ ರೀ ಸರ, ನೋಡು ನಮ್ಗೆ ಇಲ್ಲೇ ಐಡಿಯಾ ಇಲ್ಲ. ನಾನು ಮದುವೆಯಾಗಿ 20 ವರ್ಷ ಆಯ್ತು ರೀ, ರಾಜಸ್ಥಾನಕ್ಕೆ ಇರ್ತೀನಿ. ಇಲ್ಲಿದು ಒಂದು ಸಣ್ಣ ಹಳ್ಳಿಯೊಳಗೆ ಒಂದು ಗುಂಟೆಗೆ 2 ಲಕ್ಷ ಐತ್ರಿ. ಇದು ಸಿಟಿ ಏರಿಯಾ. ಸಿಟಿ ಏರಿಯಾ ಪ್ರಕಾರ ಎಲ್ಲರಿಗೂ ನಾನು ಕೇಳಿದೆ, ಇದು ಬೆಟಗೇರಿ ಒಳಗೆ ಅಥವಾ ಗದಗ ಇದ್ರಾಗ ನಾನು ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರೇನಂದ್ರು, ಕಡಿಮೆ ಅಂದರೂ ಒಂದು 5 ಲಕ್ಷ ಇರುತ್ತಮ್ಮ, ನೀವು ವಿಚಾರ ಮಾಡಿರಿ ಅಂತ. 5 ಲಕ್ಷ ಅಂದ್ರೆ ನನ್ನ ಸೈಟಿನ ಬೆಲೆ 45 ಲಕ್ಷ ರೂಪಾಯಿ ಆಗುತ್ತೆ ರೀ. ನಿಮ್ಮ ದುಡ್ಡು ಇದು ಮಾಡಿಕೊಂಡು ನನಗೆ ಉಳಿದ ದುಡ್ಡು ಕೊಡಬೇಕು, ಇಲ್ಲ ನಾನು ನಿಮಗೆ ದುಡ್ಡು ಕೊಡ್ತೀನಿ, ನನ್ನ ಜಾಗ ಬಿಟ್ಟು ಕೊಡಿರಿ ಅಂತ ವಿನಂತಿ ಮಾಡ್ಕೋತೀನಿ ನಾನು.
ಇದೇ ಯಲ್ಲಪ್ಪ ಮಿಸ್ಕಿನ್ ಮನೆ ಮೇಲೆ ಕಳೆದ ತಿಂಗಳು ಪೊಲೀಸರು ದಾಳಿ ನಡೆಸಿ ಸುಮಾರು 5 ಕೋಟಿ ರೂಪಾಯಿ ನಗದು ಹಣ ಹಾಗೂ ಕೆಜಿಗಳಲ್ಲಿ ಚಿನ್ನ ವಶಪಡಿಸಿಕೊಂಡಿದ್ದರು.
ಫೆಬ್ರವರಿ ಮೊದಲ ಮತ್ತು ಎರಡನೇ ವಾರದಲ್ಲಿ ಕೆಲವು ರೇಡ್ ಕೇಸ್ಗಳನ್ನು ಮಾಡಿದ್ವಿ. ಕೆಲವು ಪ್ರಕರಣಗಳನ್ನು ಕೂಡ ದಾಖಲೆ ಮಾಡಿಕೊಂಡು ತನಿಖೆ ಮಾಡಿದ್ವಿ. ಯಾವುದಕ್ಕೆ ಸಂಬಂಧಪಟ್ಟಂತೆ ಅಂದರೆ ಮೀಟರ್ ಬಡ್ಡಿಗೆ ಸಂಬಂಧಪಟ್ಟಂತೆ ಮತ್ತು ಅದನ್ನು ಹಿಂಸೆ ನೀಡಿ ವಸೂಲಿ ಮಾಡ್ತಕ್ಕಂಥ ಕೆಲವು ವ್ಯಕ್ತಿಗಳ ಮೇಲೆ. ಸೊ ಈ ಪ್ರಕರಣಗಳನ್ನು ದಾಖಲಿಸಿಕೊಂಡು ತನಿಖೆ ನಡೀತಾ ಇದೆ. ಈ ಸಮಯದಲ್ಲಿ ನಮಗೆ ಇನ್ನೂ ಕೆಲವರು ಕೆಲವು ವ್ಯಕ್ತಿಗಳು ಮುಂದೆ ಬಂದು ಅವರು ಸಾಕ್ಷಿಗಳನ್ನು ಕೊಡುವುದು ಬಾಕಿ ಇದೆ. ಅಂದರೆ ಕೆಲವು ದಾಖಲಾತಿಗಳನ್ನು ಅವರು ಐಡೆಂಟಿಫೈ ಮಾಡಲಿಕ್ಕೆ ಮತ್ತು ಕೆಲವರು ಇನ್ನೂ ಬಂದು ಅಂದರೆ ಹೇಳಿಕೆ ಕೊಡೋದು ಎಲ್ಲ ಬಾಕಿ ಇದೆ. ಅದೇ ರೀತಿ ಇನ್ನೂ ಕೆಲವರು ತಮ್ಮ ಅಹವಾಲುಗಳನ್ನು ಹೇಳ್ತಾಯಿದ್ರು, ಈ ಥರ ಆಗಿದೆ, ನಮಗೆ ತೊಂದರೆ ಆಗಿದೆ ಅಂತ. ಆ ನಿಟ್ಟಿನಲ್ಲಿ ಇವತ್ತು ನಾವು ಒಂದು ಪ್ರೆಸ್ ನೋಟನ್ನು ಕೊಟ್ಟು ಎಲ್ಲ ಸಂಬಂಧಪಟ್ಟ ಏನು ಕೇಸಲ್ಲಿ ಸೀಸ್ ಮಾಡಿದ್ವಿ ಆ ಪ್ರಾಪರ್ಟಿಯನ್ನು ಇವತ್ತು ಇಲ್ಲಿ ಇಟ್ಕೊಂಡು ನಮ್ಮ ತನಿಖಾಧಿಕಾರಿಗಳು ಇಲ್ಲಿ ಹಾಜರಿರ್ತಾರೆ. ಯಾರಾದರೂ ಬಂದು ಅವ್ರದ್ದು ಯಾವುದಾದ್ರೂ ದಾಖಲಾತಿಗಳನ್ನು ಐಡೆಂಟಿಫೈ ಮಾಡೋದಿದ್ದರೆ ಅಥವಾ ಅವರ ಅಹವಾಲನ್ನು ನೀಡೋದಿದ್ದರೆ ಅಥವಾ ಅವರ ಹೇಳಿಕೆಗಳನ್ನು ನೀಡೋದಿದ್ದರೆ ಅವ್ರು ಕೊಟ್ಟರೆ ಅದನ್ನು ತನಿಖೆಯಲ್ಲಿ ಪರಿಗಣನೆ ಮಾಡಿಕೊಂಡು ಮತ್ತೆ ತನಿಖೆ ಮುಂದುವರಿಸಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ಆ ನಿಟ್ಟಿನಲ್ಲಿ ಆ ಪ್ರಕರಣಗಳ ಎಲ್ಲ ಒಂದು ಜಪ್ತಿ ಮಾಡಿಕೊಂಡಂಥ ವಶಪಡಿಸಿಕೊಂಡ ಮುದ್ದೆಮಾಲು ಇದೆ, ಸ್ವತ್ತುಗಳಿದೆ, ಅದನ್ನು ಸಂಬಂಧಪಟ್ಟ ತನಿಖಾಧಿಕಾರಿಗಳ ಜೊತೆಗೆ ಇವತ್ತು ಈ ನಮ್ಮ ಪೊಲೀಸ್ ಭವನದಲ್ಲಿ ಅದನ್ನು ಜೊತೆಗೆ ಇಟ್ಕೊಂಡು ತನಿಖಾಧಿಕಾರಿಗಳು ಹಾಜರಿರ್ತಾರೆ. ಸಾರ್ವಜನಿಕರಲ್ಲಿ ನಮ್ಮದು ಒಂದು ವಿನಂತಿ ಇದೆ, ಈ ಸಂಬಂಧಪಟ್ಟಾಗೆ ತಾವೇನಾದರೂ ತಮ್ಮ ಗ್ರೀವೆನ್ಸಸ್ ಇದ್ದರೆ ಬಂದು ಇಲ್ಲಿ ಹೇಳ್ಕೋಬೇಕಂತ ನಾನು ಕೇಳ್ಕೊತೀನಿ.
ಸರ್, ಇದುವರೆಗೆ ಒಟ್ಟು ಎಷ್ಟು ಬಡ್ಡಿ ದಂಧೆಕೋರರ ಮೇಲೆ ದಾಳಿ ಆಗಿದೆ ಸರ್? ಎಷ್ಟು ದುಡ್ಡನ್ನು ಮತ್ತು ಬೇರೆ ಬೇರೆ ಏನೇನು ವಶ?
ಈಗ ನಾವು ಅಂದರೆ ಒಂದು ಸ್ಲಾಟ್ ಏನು ನಾವು ಆವಾಗ ರೇಡ್ ಮಾಡಿದ್ವಿ, ರಿಜಿಸ್ಟರ್ ಮಾಡಿದ್ವಿ, ಒಟ್ಟು ನಾವು 10 ಪ್ರಕರಣಗಳನ್ನು ದಾಖಲು ಮಾಡಿದ್ದೀವಿ. ಆ 10 ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇದಿದೆ. ಯಾಕಂದರೆ ಅದರಲ್ಲಿ ನಮ್ಮದು ಡಾಕ್ಯುಮೆಂಟ್ಸ್ ಅಲ್ಲಿ ಯಾವುದಾದ್ರಲ್ಲಿ ಸೀಸ್ ಆಗಿತ್ತಲ್ಲ. ಸೊ ಈಗ ಸಪೋಸ್ ಒಂದು ಬ್ಲ್ಯಾಂಕ್ ಚೆಕ್ ಸಿಕ್ಕಿದೆ, ಚೆಕ್ ಯಾರ್ದು ಅಂತ ನಮಗೆ ಗೊತ್ತಾಗಬೇಕು. ನಾವು ಬ್ಯಾಂಕಿಂದ ಪ್ರೊಸೆಸ್ ಮಾಡ್ತಾಯಿದ್ದೀವಿ, ಬಟ್ ಅವರಾಗೆ ಬಂದು ಐಡೆಂಟಿಫೈ ಮಾಡಿದ್ರೆ ನಮಗೆ ಇನ್ನೂ ಈಸಿ ಆಕೈತೆ, ನಮಗೆ ಇದಾಗುತ್ತೆ. ಇಲ್ಲ ನಾವು ಆ ಬ್ಯಾಂಕಿಗೆ ಬರೀಬೇಕು, ಕರೆಸ್ಪಾಂಡೆನ್ಸ್ ಮಾಡಬೇಕು, ಬರಲಿಕ್ಕೆ ಸಮಯ ತೊಗೊಳುತ್ತೆ, ಸ್ಪೀಡಿ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದ್ದರಿಂದ ಅವರಾಗೆ ಯಾರಾದರೂ ಮುಂದೆ ಬಂದು ನಮಗೆ ಇಲ್ಲ ನಮ್ಮದು ಇದು ದಾಖಲಾತಿ ಇದೆ, ನಮಗಿದು ಸಂಬಂಧಪಟ್ಟ ದುಡ್ಡಿದೆ ಆತ ಏನಾದರೂ ಹೇಳಿದರೆ ಅವರು ಅದಕ್ಕೆ ಸೂಕ್ತವಾದ ದಾಖಲಾತಿಗಳನ್ನು ಕೊಟ್ಟರೆ ನಮಗೆ ಅವ್ರನ್ನ ಅಂದರೆ ಬೇಗ ತನಿಖೆ ಚುರುಕುಗೊಳಿಸಲಿಕ್ಕೆ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ನಾವೊಂದು ಇದೊಂಥರ ಓಪನ್ ಇನ್ವಿಟೇಷನ್ ಎಲ್ಲರಿಗೂ ಸಾರ್ವಜನಿಕರಿಗೆ ಒಂದು ಓಪನ್ ಇನ್ವಿಟೇಷನ್. ಇನ್ನು ಕೆಲವ್ರಿಗೆ ಏನಾದರೂ ನಾನು ನಂದು ಹೋಗಿತ್ತು ದಾಖಲಾತಿ, ನನಗೆ ಅವ್ರು ವಾಪಸ್ ಕೊಟ್ಟಿಲ್ಲ ಅನ್ನೋಂಥವ್ರು ಹಂಗಿದ್ರು ಅವರು ಕೂಡ ಬಂದು ಹೇಳಿದ್ರೆ ಅದ್ರ ಬಗ್ಗೆ ಕೂಡ ನಮ್ಮಲ್ಲಿ ಇರ್ತಕ್ಕಂಥ ಲಭ್ಯವಿರೋ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತೀವಿ.
ಸರ್ಕಾರದ ಕ್ರಮದಿಂದ ಧೈರ್ಯ ಪಡೆದ ಹೇಮಲತಾ ಜೈನ್ ಕುಟುಂಬ ಇದೀಗ ನ್ಯಾಯಕ್ಕಾಗಿ ಹೋರಾಟಕ್ಕೆ ಬಿದ್ದಿದ್ದು, ನಮ್ಮ ಜಾಗ ನಮಗೆ ಈಗಿನ ಮೌಲ್ಯದಲ್ಲಿ ಖರೀದಿ ಮಾಡಿ ಕೊಡಲಿ ಎಂಬ ಮನವಿಯನ್ನ ಸಲ್ಲಿಸಿದ್ದಾರೆ.
ಹಾಂ, ನಿಮ್ಮ ತಂದೆಗೆ ದುಡ್ಡು ಕೊಡ್ತಾರ ಅಥವಾ ನಮ್ಮ ಕಡೆ ಮಂದಿ ಅದಾರವ, ನಾವು ಕಾರ್ಗೆ ಕೊಟ್ಟು ಕಳ್ಸಿ ನಿಮ್ಮ ಅಪ್ಪನೇ ತೊಗೊಂಬರ್ತೇವೆ ನೋಡು ಅಂತಂದ್ರೆ ರೀ. ಹಾಂ, ಅಂದ್ರೆ ನೋಡಿರಿ ಸರ್, ಹಾಗೆ ಇದು ಮಾಡಿಬಿಟ್ರೆ ನಾನು ನಮ್ಮ ತಂದೆಯವ್ರಿಗೆ ಹೇಳ್ತೀನಿ ನೋಡಿರಿ, ನಮ್ಮ ಮೇನ್ ನಮ್ಗೆ ತಂದೆಯವರು, ಜಾಗ ದುಡ್ಡು ಮುಖ್ಯ ಅಲ್ಲ. ಹೀಗಾಗಿ ನೀವು ಅಪ್ಪಾಜಿ ಹೋಗಿ ಸಹಿ ಮಾಡಬೇಡ್ರಿ ಅಂತ ಹೇಳಿದೆ ನಾನು. 2ನೇ ತಾರೀಕಿಗೆ ಫೋನ್ ಬಂದೈತ್ರಿ, 4ನೇ ತಾರೀಕಿಗೆ ನಮ್ಮ ಅಪ್ಪಾಜಿ ತೀರ್ಕೊಂಡ್ರು.
ಈಗ ಸೈನ್ ಮಾಡ್ಯಾರ
ನನಗೂ ಸರ್ ಕರೆಸಿ 2020 ವಿಕಾಸ್ ಅವ್ರ ಹೆಸರಿಲ್ದ ರಿಜಿಸ್ಟ್ರಿ ಮಾಡಿಸ್ಕೊಂಡ್ರಿ ಅವ್ರು.
ಫುಲ್ ಖರೀದಿನೇ.
ಖರೀದಿ ಮಾಡಿಸ್ಕೊಂಡಾರ್ರಿ. ಆಮೇಲೆ ನಂಗೆ 15 ನವಂಬರ್, 14 ನವಂಬರ್ಗೆ ನಾನು ಇಲ್ಲಿ ಬಂದೆ ರೀ. 14 ನವಂಬರ್ 2024ಕ್ಕೆ ಕರೆಸಿದ್ರು. ಇಲ್ವಾ ಕೋರ್ಟ್ನಾಗ ಏನೈತಿ ನಿಮ್ದು ಕೇಸ್, ಅದನ್ನು ಬಂದು ಕೋರ್ಟಿಗೆ ಸಹಿ ಮಾಡ್ಬೇಕಂತ ಹೇಳಿದ್ರು. ಆಯ್ತು ಸರ್ ಅಂತಂದು ನಾನು ಬಂದೆ. ಅವತ್ತು ವಕೀಲರು ಭೇಟಿ ಆಗಬೇಕು, ವಕೀಲರು ಭೇಟಿ ಆಗಬೇಕು, ವಕೀಲರು ಸಿಗಲಿಲ್ಲ. ಆಮೇಲೆ ಅವ್ರ ಆಫೀಸ್ನಾಗ ಇದ್ಕೊಂಡು ಮತ್ತು ನಮ್ಗೊಂದು ರೂಮಿನ ವ್ಯವಸ್ಥೆ ಮಾಡಿದ್ರು. ಆ ರೂಮ್ನಾಗ ಇರಿಸಿದ್ರು. ನೋಡ್ಕೊಂಡೆಲ್ಲ ಒಳ್ಳೆಯಿಂದ ನೋಡ್ಕೊಂಡಾರ. 15 ನವಂಬರ್ 2024ಕ್ಕೆ ಬೆಳಿಗ್ಗೆ ನೋಡ್ರಮ್ಮ ಸಹಿ ಮಾಡ್ರಿ. ಅವ್ರ ಆಫೀಸಿಂದ ಒಂದು ಇದು ಕೊಟ್ಟಾಗ ಅದು ಆಫೀಸಿನ ಏನಿತ್ತು ಅಂತ ಹೇಳಿದ್ರೆ ಸಾಲ ತಗೊಡ್ತಾರಂತ ಹೇಳಿತ್ತು. ಸರ್ ನೀವು ಹೇಳಿದ್ದು ಕೋರ್ಟ್ನಾಗ ಹೋಗಿ ಸಹಿ ಮಾಡೋದು, ಇವಾಗ ನಿಮ್ಮ ಆಫೀಸ್ನಾಗ ನಂಗೆ ಸಹಿ ಮಾಡಕತ್ತ ನಂಗೆ ಯಾಕೋ ಒಂಥರ ಇದಾಗತ್ತೆ. ನಾನು ನಮ್ಮ ಮಮ್ಮಿ ಅಳ್ಕೋತ ಸಹಿ ಮಾಡ್ಕೊಂಡು ಬಂದೀವಿ ರೀ ಅವ್ರ ಆಫೀಸಿಂದ.
ಅಂದ್ರೆ
ಬ್ಲ್ಯಾಂಕ್ ಹಾಳೆ ಒಳಗೆ ಸಹಿ ಮಾಡ್ಸಾರ ರೀ ನಾಲ್ಕೈದು.
ಹೆದರಿಸಿ?
ಹ್ಞೂ ರೀ. ಇತ್ತಾಗ
ಇಲ್ಲ, ಈಗ ನೀವು ಮಾಡಂದ್ರೆ ನೀವು ಮಾಡಿದ್ರು ಅಥವಾ ನಿಮ್ಮನ್ನ ಹೆದರಿಸಿ ಸೈನ್ ಮಾಡ್ಕೊಂಡ್ರು?
ಹ್ಞೂ ರೀ. ಅಂದ್ರೆ ರೀ ಅವ್ರು ಇತ್ತಾಗ ಬಂದೂಕಿಟ್ಟಾರ, ಇತ್ತಾಗ ಸಹಿ ಮಾಡಂತ ಹೇಳಿದಾರೆ. ಇತ್ತ ನಮ್ಮ ಕಡೆ ಅಂದ್ರೆ ರಿವಾಲ್ವರ್ ಇತ್ತು ಒಂದು ಸಣ್ಣದೇನೋ ಅವ್ರ ಆಫೀಸ್ನಾಗ.
ಬಂದೂಕ ಹಾಂ,
ಹಾಂ, ಇತ್ತಾಗ ಸೈಡ್ ಇಟ್ರ ಇತ್ತಾಗ ಸಹಿ ಮಾಡಂತ ಹೇಳ್ತಾರೆ ರೀ.
ಅಂದ್ರೆ ರಿವಾಲ್ವರ್ ಮುಂದಿಟ್ಕೊಂಡು ನಿಮ್ಗೆ ಸೈನ್ ಮಾಡಿಸ್ಕೊಂಡಿದ್ದಾರೆ.
ಹಾಂ, ಹ್ಞೂ ರೀ.
ನೀವು ಹೆದರಿ ಮಾಡಿರಿ?
ಹಾಂ, ಹೆದರಿ ಮಾಡೀವಿ ರೀ ಸರ್. ಈಗ ನಮ್ಮ ಕಡೆ ನಮ್ಮ ತಂದೆಯವ್ರು ಹಂಗಾರೆ ಹೋಗ್ಯಾರ. ನಮ್ಮ ತಮ್ಮ ಒಂದು ಸ್ವಲ್ಪ ಹಳ್ಳಿದು ವಾತಾವರಣ ಗೊತ್ತೇ ಇರುತ್ತಲ್ಲ, ಆ ಇದಕ್ಕೆ ನಾವು ನೀವು ನಿಮ್ಮ ಮಮ್ಮಿಯವರ ಬರ್ರಿ ಅಂದಿದ್ದರು ರೀ. ಆ ಪ್ರಕಾರ ನಾನು ನಮ್ಮ ತಾಯಿಯವರ ಬಂದೀವಿ.